ಬನ್ನಿ ಸ್ನೇಹಿತರೆ, ನಾವೀಗ ಒಂದು ಬ್ಲೌಸನ್ನು ಡಿಸೈನ್ ಬ್ಲೌಸನ್ನು ಕಟ್ ಮಾಡೋಣ. ಬ್ಲೌಸ್ ಲೆಂತ್ ಬಂದ್ಬಿಟ್ಟು ಹದಿಮೂರು ಇಂಚ್ ಇದೆ ಸ್ನೇಹಿತರೆ. ನಾವು ಹದಿಮೂರು ಇಂಚನ್ನು ಕೆಳಗಡೆ ಹಾಫ್ ಇಂಚ್ ಮಾರ್ಜಿನ್ಗಾಗಿ ಒಂದು ಮಾರ್ಕು, ಮೇಲ್ಗಡೆ ರೆಡಿಗಾಗಿ ಒಂದು ಮಾರ್ಕು, ಮತ್ತು ಹಾಫ್ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ನೆಕ್ ಬ್ರಾಡನ್ನು ಎರಡೂವರೆ ಮಾರ್ಕ್ ಮಾಡೋಣ. ಈಗ ಇದು ಎರಡೂವರೆ ಮಾರ್ಕ್ ಮಾಡೋಣ. ಈಗ ಅಳತೆ ಬ್ಲೌಸಿಂದ ಬ್ಯಾಕ್ ಡೀಪನ್ನು ಎಷ್ಟಿದೆ ಅಂತ ನೋಡೋಣ ಸ್ನೇಹಿತರೆ. ನೋಡಿ, ಹೀಗೆ ಬ್ಯಾಕ್ ಡೀಪು. ಈಗ ನೆಕ್ ಬ್ರಾಡನ್ನು ನಾವು ಇದರಲ್ಲೇ ಮಾಡ್ಕೊಳ್ಳೋಣ. ಚೆಸ್ಟು ಸಹ ಇದರಲ್ಲೇ ಮಾರ್ಕ್ ಮಾಡೋಣ ಸ್ನೇಹಿತರೆ. ಈ ರೀತಿಯಾಗಿ ಮಾರ್ಕ್ ಮಾಡಿದ್ದೀನಿ. ಚೆಸ್ಟು ವೇಸ್ಟು ಸಹ ರೆಡಿ. ಇದು ಇದು ಒಂದು ಇಂಚು ಬ್ಯಾಕ್ ಡಾಟ್ಗೋಸ್ಕರವಾಗಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈಗ ಆರ್ಮಲನ್ನು ಇದರಲ್ಲೇ ಮಾರ್ಕ್ ಮಾಡೋಣ. ಆರ್ಮಲ್ಲು ಹೊಲಿಗೆಗೆ ಇದು ಹಾಫ್ ಇಂಚು ಹೊಲಿಗೆಗಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಶೋಲ್ಡರನ್ನು ನಾವು ಮಾರ್ಕ್ ಮಾಡೋಣ. ರೆಡಿ ಶೋಲ್ಡರು, ಇದು ಮಾರ್ಜಿನ್. ಈ ರೀತಿ ನಾವು ಚೆಸ್ಟು, ವೇಸ್ಟು ಮತ್ತು ಶೋಲ್ಡರು ಮತ್ತು ಆರ್ಮಲ್ ಡೌನನ್ನು ಕಂಡುಹಿಡಿತಾ ಇದ್ದೀವಿ ಸ್ನೇಹಿತರೆ. ಈಗ ನಾವು ಶೋಲ್ಡರ್ ಎಷ್ಟಿದೆ ಅಂತ ನೋಡೋಣ. ಐದು ಕಾಲು ಶೋಲ್ಡರ್ ಇದೆ. ಇಲ್ಲಿ ಸಹ ಐದು ಕಾಲನ್ನೇ ನಾವು ಶೋಲ್ಡರ್ ಇಡೋಣ. ಈಗ ನಾರ್ಮಲ್ ಡೌನು ಐದು ಇಂಚಿದೆ. ಇಲ್ಲಿ ಸಹ ಐದು ಇಂಚನ್ನು ನಾವು ಹೀಗೆ ಮಾರ್ಕ್ ಮಾಡೋಣ. ಮತ್ತು ಒಂದು ಮುಕ್ಕಾಲು ಇಂಚನ್ನು ಸೈಡ್ ಮಾರ್ಜಿನ್ಗಾಗಿ ಮಾರ್ಕ್ ಮಾಡೋಣ. ಮಾರ್ಕ್ ಮಾಡಿದ್ದಾಯಿತು. ಈಗ ನಾವು ಸ್ಕೇಲ್ ಸಹಾಯದಿಂದ ಎಲ್ಲ ಲೈನ್ಗಳನ್ನು ಹೇಳ್ಕೊಳ್ಳೋಣ. ಈ ರೀತಿ ಎಲ್ ಶೇಪಲ್ಲು ಸೈಡ್ ಮಾರ್ಜಿನ್ಗೆ ಒಂದು ಲೈನ್ ಎಳೆದಿದ್ದೀನಿ. ಈಗ ಎಲ್ ಶೇಪಲ್ಲಿ ಆರ್ಮಲ್ಗೆ ಮಾರ್ಕ್ ಮಾಡಿದ್ದೀನಿ. ಈಗ ಆರ್ಮಲ್ ಕ್ರಾಸ್ಗಾಗಿ ಒಂದು ಇಂಚನ್ನು ಮಾರ್ಕ್ ಮಾಡಿದ್ದೀನಿ. ಈ ರೀತಿ ಮಾರ್ಕ್ ಮಾಡಬೇಕು. ಮತ್ತು ಡಿಸೈನ್ ನೆಕ್ ಆಗಿರೋದ್ರಿಂದ ಇದು ನಾನು ಡಿಸೈನ್ ನೆಕ್ಕಿಗೆ ಇಲ್ಲಿ ಎಕ್ಸ್ಟ್ರಾ ಬ್ರಾಡನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಡೀಪು ಎರಡು ಇಂಚನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ಈ ರೀತಿ ಲೈನನ್ನು ಎಳಿತಾ ಇದ್ದೀನಿ. ಟ್ರಯಾಂಗಲ್ ಶೇಪು ಬ್ರಾಡನ್ನು ಮಾರ್ಕ್ ಮಾಡಿ ನಾವು ಒಂದು ಸ್ವಲ್ಪ ಬ್ರಾಡನ್ನು ಮೂರು ಇಂಚ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಎರಡೂವರೆ ಇಂಚು ಬ್ರಾಡ್ ಇದ್ದಿದೆ. ಈಗ ನಾವು ವಿ ನೆಕ್ ಆಗಿರೋದ್ರಿಂದ ಮೂರು ಇಂಚನ್ನು ಬ್ರಾಡ್ ಮಾಡ್ಕೊಂಡ್ರೆ ನಮಗೆ ಆಗ ರೆಡಿ ಶೋಲ್ಡರ್ ಬರೋದು ಎರಡು ಇಂಚ್ ಶೋಲ್ಡರ್ ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರವಾಗಿ ನಾವು ಈಗ ಆರ್ಮಲನ್ನು ಎಷ್ಟಿದೆ ಅಂತ ನೋಡೋಣ. ಕರೆಕ್ಟಾಗಿ ಏಳು ಇಂಚು ನಮಗೆ ಬೇಕಾಗಿತ್ತು. ಏಳು ಇಂಚು ಆರ್ಮಲ್ ರೌಂಡು ಬಂದಿದೆ ಸ್ನೇಹಿತರೆ. ಈಗ ನಾವು ಇದನ್ನು ಕಟ್ ಮಾಡೋಣ. ನಾವೀಗ ಬ್ಯಾಕನ್ನು ಕಟ್ ಮಾಡಾಯಿತು. ಇವಾಗ ಕೆಳಗಡೆ ಮಾರ್ಜಿನ್ ಇದೆಯಲ್ಲ, ಅಲ್ಲಿ ಒಂದು ನ್ಯಾಚ್ ಹೊಡೆಯೋಣ. ಸೈಡ್ ಸಹ ಒಂದು ನ್ಯಾಚನ್ನು ಹೊಡೆಯೋಣ. ಇಲ್ಲಿ ಶೋಲ್ಡರ್ ಹತ್ರ ಸಹ ಒಂದು ನ್ಯಾಚ್ ಹೊಡೆದು ಮತ್ತು ಆಮೇಲೆ ನೆಕ್ ಬ್ರಾಡಿಗೆ ಸಹ ಒಂದು ನ್ಯಾಚನ್ನು ಹೊಡೆಯೋಣ. ಸೆಂಟ್ರ್ ಪಾಯಿಂಟು ಒಂದು ನ್ಯಾಚು. ಈಗ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡಿದ್ದಾಯಿತು ಸ್ನೇಹಿತರೆ. ನಾವೀಗ ಫ್ರಂಟನ್ನು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಈ ರೀತಿ ಫ್ರಂಟನ್ನು ಕಟ್ ಮಾಡೋಣ.
ಫ್ರಂಟಿಗೂ ಸಹ ಒಂದು ಲೈನನ್ನು ಲೆಂತ್ಗಾಗಿ ಮತ್ತು ಆಮೇಲೆ ಸೈಡ್ ಮಾರ್ಜಿನ್ಗಾಗಿ ಆ್ಯಸ್ it is ಆಗಿ ಮಾರ್ಕ್ ಮಾಡೋಣ. ಪ್ರಿನ್ಸ್ ಕಟ್ ಆಗಿರೋದ್ರಿಂದ ನಾವು ಈಗ ಇಲ್ಲಿ ಒಂದು ಕಾಲು ಇಂಚನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಲೈನ್ ಎಳೆಯೋಣ. ಈಗ ನಾವು ಇಲ್ಲಿ ಶೇಪನ್ನು ಕೊಡೋಣ. ಮೂರು ಮುಕ್ಕಾಲನ್ನು ನಿಪ್ಪಲ್ ಪಾಯಿಂಟ್ಗೆ ಮೂರು ಮುಕ್ಕಾಲನ್ನು ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಒಂದು ಇಂಚು ಒಂದು ಇಂಚು ಎರಡು ಇಂಚನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಸಹ ಒಂದು ಲೈನನ್ನು ಹಾಕೋಣ. ನಮಗೀಗ ಹದಿಮೂರು ಇಂಚು ಬ್ಲೌಸ್ ಲೆಂತ್ ಇರೋದ್ರಿಂದ ಒಂಬತ್ತು ಇಂಚ್ಗೆ ನಿಪ್ಪಲ್ ಪಾಯಿಂಟು, ಹತ್ತು ಇಂಚ್ಗೆ ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ಈಗ ನಾವು ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಮೂರು ಮುಕ್ಕಾಲನ್ನು ಇಲ್ಲಿಗೆ ಅಳತೆ ಮಾಡಿ ಮಾರ್ಕ್ ಮಾಡಿದ್ದೀನಿ. ಈಗ ನಾವು ಇದನ್ನು ಮಾರ್ಕ್ ಮಾಡೋಣ. ಡಾಟ್ ಮಾರ್ಕು ಮಾರ್ಕ್ ಮಾಡಿದ್ದಾಯಿತು ಫ್ರೆಂಡ್ಸ್. ಈಗ ನಾವು ಬ್ಲೌಸನ್ನು ಕಟ್ ಮಾಡೋಣ. ಇದನ್ನ ಇಲ್ಲಿ ಒಂದು ಕಾಲು ಇಂಚನ್ನು ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡಬೇಕಾಗುತ್ತೆ. ಈಗ ನಾವು ಫ್ರಂಟನ್ನು ನೆಕ್ಕು ಮಾರ್ಕ್ ಮಾಡೋಣ.
ಈ ರೀತಿಯಾಗಿ ಮಾರ್ಕ್ ಮಾಡಿದ್ದಾಯಿತು. ಇಲ್ಲಿ ಸಹ ಒಂದು ನ್ಯಾಚನ್ನು ಹೊಡೆಯೋಣ. ಮೂರು ಇಂಚು ಡಾಡನ್ನು ಮಾರ್ಕ್ ಮಾಡಿದ್ವಿ. ಈಗ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೋಣ. ಎಲ್ ಶೇಪಲ್ಲಿ ನೆಕ್ನ ಮಾರ್ಕ್ ಮಾಡಿದ್ದಾಯಿತು. ನಮಗೆ ನೆಕ್ ಬಂದ್ಬಿಟ್ಟು ಸ್ಟಾರ್ ನೆಕ್ ಹೇಳಿದ್ದಾರೆ. ಸ್ಟಾರ್ ನೆಕ್ಕನ್ನು ನಾವು ಈ ರೀತಿ ಸ್ಟಾರ್ ನೆಕ್ಕನ್ನು ಕಟ್ ಮಾಡೋಣ.